T V twenty four Kannada ನ್ಯೂಸ್ಗೆ ಸ್ವಾಗತ. ವಿವಿಧ ಗ್ಯಾರಂಟಿ ಯೋಜನೆಗಳನ್ನ ನೀಡಿದ ರಾಜ್ಯ ಸರ್ಕಾರ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ಇದೀಗ ಸರ್ಕಾರಿ ನೌಕರ ಆತ್ಮಹತ್ಯೆ ಭಾಗ್ಯ ನೀಡುತ್ತಾ ಇದೆ ಎಂದು ಬಿಜೆಪಿ ಗ್ರಾಮೀಣ ಜಿಲ್ಲಾಧ್ಯಕ್ಷ ಸುಭಾಷ್ ಪಾಟೀಲ್ ಆರೋಪಿಸಿದ್ದಾರೆ. ನಗರದಲ್ಲಿ ಮಂಗಳವಾರ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ಆಡಳಿತಕ್ಕೆ ಬಂದು ಒಂದು ವರ್ಷ ಪೂರ್ಣಗೊಂಡಿದೆ. ಈ ಆಡಳಿತ ಅವಧಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಕೊಲೆ, ಅತ್ಯಾಚಾರ, ಪೊಲೀಸ್ ಠಾಣೆಗಳ ಮೇಲೆ ಕಲ್ಲು ತೂರಾಟದಂತಹ ಪ್ರಕರಣಗಳು ಹೆಚ್ಚಾಗಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮ್ಮ ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಗಲಭೆಕೋರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗಿತ್ತು. ಆದರೆ ಪೊಲೀಸ್ ಠಾಣೆಗಳ ಮೇಲೆಯೇ ದಾಳಿ ಮತ್ತು ಅಧಿಕಾರಿಗಳ ಮೇಲೆ ಹಲ್ಲೆಯಾದರೂ ಹಲ್ಲೆಕೋರರ ವಿರುದ್ಧ ಕ್ರಮ ಕೈಗೊಳ್ತಾ ಇಲ್ಲ ಹೊರತು ಅಧಿಕಾರಿಗಳ ಮೇಲೆ ಕ್ರಮ ಕೈಗೊಂಡು ತುಷ್ಟೀಕರಣದ ರಾಜಕಾರಣ ಮಾಡ್ತಾ ಇದೆ. ಪೊಲೀಸ್ ಅಧಿಕಾರಿಗಳನ್ನ ಕಾಂಗ್ರೆಸ್ ಕಾರ್ಯಕರ್ತರೆಂದೇ ಬಳಸಿಕೊಳ್ತಾ ಇದೆ ಎಂದು ದೂರಿದ್ರು. ಒಂದೆಡೆ ರೈತರ ಆತ್ಮಹತ್ಯೆಗಳ ಸಂಖ್ಯೆ ಹೆಚ್ಚಾದರೆ ಮತ್ತೊಂದೆಡೆ ಸರ್ಕಾರಿ ನೌಕರರ ಆತ್ಮಹತ್ಯೆಗಳು ಹೆಚ್ಚಾಗ್ತಾ ಇದೆ. ಪಂಚ ಗ್ಯಾರಂಟಿ ಭಾಗ್ಯಗಳನ್ನ ನೀಡಿದ ಸರ್ಕಾರ ಈಗ ಸರ್ಕಾರಿ ನೌಕರರ ಆತ್ಮಹತ್ಯೆ ಭಾಗ್ಯ ನೀಡ್ತಾ ಇದೆ ಅಂತ ಆರೋಪಿಸಿದ್ರು. ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಪಿ ಚಂದ್ರಶೇಖರ್ ಆತ್ಮಹತ್ಯೆ ಮತ್ತು ಪರಿಶಿಷ್ಟ ಪಂಗಡದ ನೂರ ಎಂಬತ್ತ ಏಳು ಕೋಟಿ ಹಗರಣದ ತನಿಖೆಯನ್ನ ಸಿಬಿಐಗೆ ಒಪ್ಪಿಸಬೇಕು, ಭ್ರಷ್ಟಾಚಾರದಲ್ಲಿ ತೊಡಗಿದ ಸರ್ಕಾರವನ್ನ ಕೂಡಲೇ ವಿಸರ್ಜಿಸಬೇಕು ಅಂತ ರಾಜ್ಯಪಾಲರಿಗೆ ಒತ್ತಾಯಿಸಿದ್ರು. ಈ ಬಾರಿ ಮುಂಗಾರು ಮಳೆ ಚೆನ್ನಾಗಿ ಆಗಿದೆ. ಆದರೆ ಸರ್ಕಾರ ರೈತರಿಗೆ ಬೀಜ ಗೊಬ್ಬರ ಸಮರ್ಪಕವಾಗಿ ಪೂರೈಕೆ ಮಾಡ್ತಾ ಇಲ್ಲ. ಬೀಜ ಗೊಬ್ಬರಗಳ ಬೆಲೆ ಶೇಕಡ ಎಪ್ಪತ್ತರಷ್ಟು ಹೆಚ್ಚಳ ಮಾಡಿದ್ದು ಬರಗಾಲದಿಂದ ಬೇಸತ್ತ ರೈತನ ಮೇಲೆ ಗದ ಪ್ರಹಾರ ಮಾಡ್ತಾ ಇದೆ. ಅಧಿಕಾರಿಗಳು ರೈತರ ಗದ್ದೆಗಳಿಗೆ ಹೋಗಿ ಸರಿಯಾದ ಸರ್ವೆ ಮಾಡದೆ ಕಾರ್ಯಾಲಯದಲ್ಲಿ ಕುಳಿತು ಸರ್ವೆ ಮಾಡಿದ್ದು ರೈತರು ಪರಿಹಾರದ ವಂಚಿತರಾಗ್ತಿದ್ದಾರೆ ಎಂದು ಆರೋಪಿಸಿದ್ರು. ಅಭಿವೃದ್ಧಿ ಶೂನ್ಯ ಸಾಧನೆಯ ವರ್ಷ ಪೂರೈಸಿದ ಕಾಂಗ್ರೆಸ್ ಸರ್ಕಾರ ರಾಜ್ಯವನ್ನ ಬಿಟ್ಟು ತೊಲಗಲಿ. ಸರ್ಕಾರ ಭ್ರಷ್ಟಾಚಾರ ಹೀಗೆ ಮುಂದುವರೆದರೆ ತೀವ್ರ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ. ಇನ್ನು ವಿಧಾನ ಪರಿಷತ್ ಚುನಾವಣೆಗೆ ಸಂಬಂಧಪಟ್ಟಂತೆ ಬೆಳಗಾವಿ ಬಿಜೆಪಿಯಲ್ಲಿ ಆಕಾಂಕ್ಷಿಗಳು ಇಲ್ಲ. ಕಾರ್ಯಕರ್ತರ ಕೆಲಸವನ್ನ ನೋಡಿ ಹೈಕಮಾಂಡ್ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಿದೆ ಎಂದು ತಿಳಿಸಿದರು.
ಭಾರತೀಯ ಜನತಾ ಪಾರ್ಟಿ ಸರ್ಕಾರ. ಆದರೆ ಇಂದಿನ ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣದ ಹೆಸರಿನಲ್ಲಿ ಗಲಭೆಕೋರರ ಪರವಾಗಿ ನಿಂತು ಪೊಲೀಸ್ ಠಾಣೆಗೆ ಮತ್ತು ಪೊಲೀಸ್ ಸಿಬ್ಬಂದಿಗಳ ಸಿಬ್ಬಂದಿಗಳಿಗೆ ರಕ್ಷಣೆ ಕೊಡದೆ, ಅವರ ಪರವಾಗಿ ನಿಲ್ಲದೆ ಇವತ್ತು ಸರ್ಕಾರ ಮೂಕ ಪ್ರೇಕ್ಷಕ ನಿಂತಿರುವುದು ಸರ್ಕಾರ ನಿರ್ಧಾರ ಖಂಡನೀಯ. ಸರ್ಕಾರ ಪೊಲೀಸರ ಪರವಾಗಿ ನಿಂತರೆ ಪೊಲೀಸರ ಒಂದು ಆತ್ಮವಿಶ್ವಾಸ ಹೆಚ್ಚಾಗಿ ಗಲಭೆಕೋರರ ಮೇಲೆ ಒಂದು ದಿಟ್ಟ ಕ್ರಮ ತೆಗೆದುಕೊಳ್ಳಲು ಸಹಕಾರವಾಗುತ್ತದೆ. ಆದರೆ ಗೃಹ ಮಂತ್ರಿಗಳ ಅಸಮರ್ಥತೆಯಿಂದ ಇವತ್ತು ಪೊಲೀಸರನ್ನು ಕಾಂಗ್ರೆಸ್ ಕಾರ್ಯಕರ್ತರನ್ನಾಗಿ ಬಳಸಿಕೊಳ್ಳುವಂತ ಪ್ರಯತ್ನವೂ ಕೂಡ ಈ ರಾಜ್ಯದಲ್ಲಿ ನಡೆದಿದೆ. ಈ ಕೂಡಲೇ ಸರ್ಕಾರ ಕ್ರಮವನ್ನು ಜರುಗಿಸಿ ಕಿಡಿಗೇಡಿಗಳ ಮೇಲೆ ಕೇಸ್ ಹಾಕಿ ಅವರನ್ನು ಅರೆಸ್ಟ್ ಮಾಡಬೇಕಂತ ಹೇಳಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಬೆಳಗಾವಿ ಗ್ರಾಮಾಂತರ ಜಿಲ್ಲೆಯ ವತಿಯಿಂದ ನಾವು ಇವತ್ತು ಆಗ್ರಹವನ್ನ ಮಾಡ್ತೀವಿ. ಸರ್ಕಾರ ಈ ಕೂಡಲೇ ಆ ಹಾನಿ ಮಾಡಿದಂತ ಕಿಡಿಗೇಡಿಗಳ ಮತ್ತು ಸರ್ಕಾರದ ಆಸ್ತಿಗಳನ್ನ ಹಾನಿ ಮಾಡಿದಂತ ಕಿಡಿಗೇಡಿಗಳಿಂದ ವಸೂಲಿ ಮಾಡಬೇಕೆಂದು ಕೂಡ ನಾವು ಇವತ್ತು ಆಗ್ರಹವನ್ನ ಮಾಡುತ್ತೇವೆ. ತುಷ್ಟೀಕರಣ ಎಷ್ಟರ ಮಟ್ಟಿಗೆ ತೆಗೆದುಕೊಂಡು ತೆಗೆದುಕೊಂಡು ಹೋಗುತ್ತದೆ ಅಂದರೆ ಸರ್ಕಾರ ಕಿಡಿಗೇಡಿಗಳ ಮೇಲೆ ಕ್ರಮ ಜರುಗಿಸುವುದು ಕೂಡ ಯೋಚನೆಯನ್ನ ಮಾಡ್ತಾ ಇದೆ. ರೈತರ ಆತ್ಮಹತ್ಯೆ ಒಂದು ಕಡೆ ಆದರೆ ಈ ಸರ್ಕಾರದಲ್ಲಿ ನೌಕರರ ಆತ್ಮಹತ್ಯೆ ಕೂಡ ಇವತ್ತು ಪ್ರಾರಂಭವಾಗಿದೆ. ಮತಕ್ಕಾಗಿ ಸದಾ ಹಿಂದುಳಿದ ವರ್ಗದ ಜಪ ಮಾಡುವ ಕಾಂಗ್ರೆಸ್ ಮುಖವಾಡ ಇವತ್ತು ಕಳಚಿ ಜಗ್ಗ ಜಾಹೀರವಾಗಿದೆ. S C P T S P ಯೋಜನೆಗೆ ಇಟ್ಟಂತಹ ಹಣವನ್ನ ಇವತ್ತು ಗ್ಯಾರಂಟಿ ಯೋಜನೆಗೆ ಬಳಸ್ತಾ ಇದೆ. ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಒಂದು ನೂರ ಎಂಬತ್ತೇಳು ಏಳು ಕೋಟಿ ಹಣವನ್ನು ಅನ್ಯ ಉದ್ದೇಶಕ್ಕೆ ಕೂಡ ಬಳಕೆ ಮಾಡಿದೆ. ಇವತ್ತು ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧೀಕ್ಷಕ ಪಿ ಚಂದ್ರಶೇಖರ್ ಅವರ ಆತ್ಮಹತ್ಯೆಗೆ ನೇರ ಹೊಣೆ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಚಿವರಾದಂಥ ಬಿ ನಾಗೇಂದ್ರ ಅವರು ತಕ್ಷಣ ಅವರು ರಾಜೀನಾಮೆ ಕೊಡಬೇಕಂತ ಹೇಳಿ ನಾವು ಇವತ್ತು ಆಗ್ರಹವನ್ನ ಮಾಡುತ್ತೇವೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ವರ್ಷ ತುಂಬುವ ತುಂಬುವಷ್ಟರಲ್ಲಿ ಹೆಣ್ಣು ಮಕ್ಕಳಿಗೆ ಇವತ್ತು ಕೊಲೆ ಭಾಗ್ಯವನ್ನು ನೀಡಿದ್ದು, ಈಗ ಮತ್ತೊಂದು ಭಾಗ್ಯ ಸರ್ಕಾರಿ ನೌಕರ ಸಾವು ಭಾಗ್ಯ ನೀಡುತ್ತಿರುವ ಈ ಪಾಪರ್ ಸರ್ಕಾರ ಇದಾಗಿದೆ. ಸಚಿವರ ಕಚೇರಿಯ ನಾಗರಾಜ್ ಇದಕ್ಕೆ ಕಿಂಗ್ ಪಿನ್ ಆಗಿದ್ದು, ನಿಗಮದ ನಿರ್ದೇಶಕ ಪದ್ಮನಾಭನೇ ನೇರ ಕಾರಣ. ಈಗಾಗಲೇ ಅವರು ಡೆತ್ ನೋಟ್ ಇಟ್ಟು ಕೂಡ ಬರೆದು ಆತ್ಮಹತ್ಯೆಯನ್ನ ಮಾಡಿಕೊಂಡು ನಾವು ಪತ್ರಿಕೆಯಲ್ಲಿ ಓದಿದ್ದೀವಿ, ಮಾಧ್ಯಮದ ಮುಖಾಂತರ ನಾವೆಲ್ಲ ತಿಳ್ಕೊಂಡಿದ್ದೀವಿ. ಈ ಅಭಿವೃದ್ಧಿಗೆ ತುಕ್ಕು ಹಿಡಿದಂತ ಸರ್ಕಾರ ಭ್ರಷ್ಟಾಚಾರದ ತೊಡಗಿಕೊಂಡಿದ್ದು, ಸರ್ಕಾರವನ್ನು ಇವತ್ತು ವಜಾಗೊಳಿಸಬೇಕಂತ ರಾಜ್ಯಪಾಲರ ಮುಖಾಂತರ ಕೂಡ ನಾವಿವತ್ತು ಆಗ್ರಹವನ್ನ ಮಾಡುತ್ತೇವೆ. ಇವತ್ತು ಬರ ಪರಿಹಾರದಲ್ಲಿ ಕೂಡ ಇವತ್ತು ರೈತ ವಿರೋಧಿ ನೀತಿಯನ್ನು ಈ ಸರ್ಕಾರ ಅನುಸ ಅನುಸರಿಸ್ತಾ ಇದೆ. ಇವತ್ತು ಬರಗಾಲದಿಂದ ತತ್ತರಿಸಿದಂತ ರೈತ ಸಮುದಾಯ ಸಾಲದ ಸುಳಿಗೆ ಸಿಕ್ಕು ಆತ್ಮಹತ್ಯೆಯ ದಾರಿಯನ್ನ ಹಿಡಿತಾ ಇದ್ದಾರೆ. ಆತ್ಮಹತ್ಯೆ ಮಾಡಿಕೊಂಡ ರೈತ ಕುಟುಂಬ ಕುಟುಂಬಕ್ಕೆ ಸರ್ಕಾರ ಪರಿಹಾರವನ್ನು ನೀಡದೆ ಕುಂಟು ನೆಪ ಹೇಳಿ ರೈತರ ಆತ್ಮಹತ್ಯೆ ಪ್ರಕರಣಗಳನ್ನು ಕಸದ ಬುಟ್ಟಿಗೆ ಹಾಕಿ ಮೃತ ರೈತರ ಕುಟುಂಬಕ್ಕೆ ಸರ್ಕಾರ ಇವತ್ತು ಅನ್ಯಾಯವನ್ನ ಮಾಡ್ತಾ ಇದೆ. ಈ ಬಾರಿ ಮುಂಗಾರು ಮಳೆ ಉತ್ತಮ ಪ್ರಾರಂಭವಾಗಿದೆ. ಆದರೆ ತಮ್ಮ ಬಿಟ್ಟಿ ಭಾಗ್ಯಗಳಿಗೆ ಹಣ ಹೊಂದಿಸಲು ರೈತರ ಬಿತ್ತನೆ ಬೀಜಕ್ಕೂ ಕಣ್ಣು ಹಾಕಿದ ಸರ್ಕಾರ ಇವತ್ತು ಬಿತ್ತನೆ ಬೀಜಗಳ ದರವನ್ನು ಕೂಡ ಹೆಚ್ಚು ಮಾಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ರೈತರ ಬಿತ್ತನೆಗೆ ಬಳಸುವ ರಿಯಾಯಿತಿ ಹೊರತುಪಡಿಸಿ ಹೆಸರು ಬೀಜಕ್ಕೆ ಐದುನೂರ ಒಂದು ರೂಪಾಯಿ ಇದ್ರೆ ಈ ಬಾರಿ ಅದನ್ನ ಎಂಟುನೂರ ಐದು ರೂಪಾಯಿ ಇವತ್ತು ಸರ್ಕಾರ ಹಣ ನಿಗದಿ ಮಾಡಿದೆ, ಹೆಚ್ಚಿಸಿದೆ. ಜೋಳ ಎರಡ್ನೂರ ಎರಡು ರೂಪಾಯಿ ಇದ್ದಂತ ಜೋಳ ಬಿತ್ತನೆ ಬೆಲೆ ಇವತ್ತು ಶೇಕಡ ಎಪ್ಪತ್ತರಷ್ಟು ಏರಿಸಿ ಬರಗಾಲದಿಂದ ತತ್ತರಿಸಿದಂತ ರೈತರಿಗೂ ಕೂಡ ಇವತ್ತು ಗದಾಪ್ರಹಾರ ಇವತ್ತು ಸರ್ಕಾರ ನಡೆಸಿದೆ. ಇವತ್ತು ಅಭಿವೃದ್ಧಿ ಶೂನ್ಯ ಮತ್ತು ವರ್ಷ ಪೂರೈಸಿದ ಪಾಪರ್ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಿಂದ ತೊಲಗಬೇಕಂತ ಹೇಳಿ ಇವತ್ತು ನಾವೆಲ್ಲ ಆಗ್ರಹವನ್ನ ಮಾಡ್ತಾ ಇದ್ದೇವೆ. ಮತ್ತು ಇವತ್ತು ಬರ ಪರಿಹಾರ ಇವತ್ತು ಸರ್ಕಾರದ ಅಧಿಕಾರಿಗಳು ಇವತ್ತು ಫೀಲ್ಡ್ ಪತ್ರಿಕಾಗೋಷ್ಠಿಗೆ ಹಾರ್ದಿಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರ್ತಕ್ಕಂಥ ನಮ್ಮ ಮಾಧ್ಯಮ ವಿಭಾಗದ ರಾಜ್ಯ ಸಮಿತಿ ಸದಸ್ಯರಾದ ಎಫ್ ಎಸ್ ಸಿದ್ದನಗೌಡರವರೇ, ನಮ್ಮ ಜಿಲ್ಲಾ ಕೋಶಾಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಮಾದಮ್ಮನವರವರೇ, ನಮ್ಮ ಜಿಲ್ಲೆಯ ಎಸ್ ಸಿ ಮೋರ್ಚಾ ಅಧ್ಯಕ್ಷರಾದಂಥ ಎಲ್ ಎಸ್ ಕೋಲ್ಕಾರ್ ಅವರೇ, ನಮ್ಮ ಸವದತ್ತಿ ಮಂಡಲದ ಅಧ್ಯಕ್ಷರಾದಂಥ ಈರಣ್ಣ ಚಂದ್ರಿ ಅವರೇ, ಸಂಜೀವ್ ನರಗುಂದ್ರ ಅವರೇ, ನಮ್ಮ ಮಾಧ್ಯಮದ ಪ್ರಮುಖರಾದಂಥ ಸಚಿನ್ ಕಡಿ ಅವರೇ, ಬಾಳೇಶ್ ಅವರೇ, ವೀರಭದ್ರ ಪೂಜಾರಿ ಅವರೇ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದು ಇಪ್ಪತ್ತನೇ ತಾರೀಕು ಒಂದು ವರ್ಷ ಆಯಿತು. ಇಪ್ಪತ್ತೇಳನೇ ತಾರೀಕು ಪೂರ್ಣ ಪ್ರಮಾಣದ ಸಚಿವ ಸಂಪುಟ ವಿಸ್ತರಣೆಯನ್ನು ಮಾಡಿ ಒಂದು ವರ್ಷ ಆಯಿತು. ಯಾವಾಗ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂತು, ಜನರ ನೆಮ್ಮದಿಯನ್ನು ನೆಮ್ಮದಿಯು ಕೂಡ ಹಾಳು ಮಾಡಿ ಇವತ್ತು ರಾಜ್ಯದಲ್ಲಿ ಕೊಲೆ, ಅತ್ಯಾಚಾರ, ಹಳ್ಳಿ ಹಳ್ಳಿಗಳಲ್ಲಿ ನಗರಗಳಲ್ಲಿ ಕಳ್ಳತನ ಮತ್ತು ಭ್ರಷ್ಟಾಚಾರ ಈ ಸರ್ಕಾರ ಒಂದು ವರ್ಷದಲ್ಲಿ ಈ ಕೆಲಸದಲ್ಲಿ ಮುಳುಗಿ ಹೋಗಿದೆ. ಒಂದು ಕಾಮಗಾರಿ ಕೂಡ ಈ ರಾಜ್ಯದಲ್ಲಿ ಟೆಂಡರ್ ನೋಟಿಫಿಕೇಶನ್ ಆಗಿಲ್ಲ. ಯಾವ ದಾರಿಗೂ ಒಂದು ಬುಟ್ಟಿ ಮಣ್ಣನ್ನು ಕೂಡ ಈ ಸರ್ಕಾರ ಉಳಿದಿಲ್ಲ. ಇವತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ತುಂಬಾ ಹದಗೆಟ್ಟು ಹೋಗಿದೆ. ಈ ರಾಜ್ಯದಲ್ಲಿ ಇರ್ತಕ್ಕಂಥ ಗೃಹ ಮಂತ್ರಿಗಳು ಅಸಮರ್ಥರಾಗಿದ್ದಾರೆ. Karnataka ದ ಗೃಹ ಮಂತ್ರಿಗಳು ಎಷ್ಟು ಅಸಮರ್ಥರಾಗಿದ್ದಾರೆ ಅಂದರೆ ರಾಜ್ಯದಲ್ಲಿ ಪೊಲೀಸ್ ಠಾಣೆಗಳಿಗೆ ರಕ್ಷಣೆಯೂ ಇಲ್ಲ, ಪೊಲೀಸರಿಗಂತೂ ಮೊದಲೇ ರಕ್ಷಣೆ ಇಲ್ಲ. ಗಲಭೆ ಸಮಯದಲ್ಲಿ ಗಲಭೆಕೋರರು ಪೊಲೀಸ್ ಠಾಣೆಗೆ ನುಗ್ಗಿ ಪೊಲೀಸ್ ಸಿಬ್ಬಂದಿಗಳಿಗೆ ಹೊಡೆದು ಸರ್ಕಾರದ ಆಸ್ತಿಗಳನ್ನು ನಾಶ ಮಾಡಿದರೂ ಸಹ ಪೊಲೀಸರು ಗಲಭೆಕೋರರ ಮೇಲೆ ಕೈ ಎತ್ತದೆ ಮೂಕ ಪ್ರೇಕ್ಷಕರಾಗಿ ನೋಡ್ತಾ ಇರ್ತಾರೆ. ಇದು ತುಷ್ಟೀಕರಣದ ಮತ್ತೊಂದು ಸರ್ಕಾರದ ಮುಖವಾಗಿದೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಬೆಂಗಳೂರಿನ ಡಿಜೆಹಳ್ಳಿ ಮತ್ತು ಕೆಜಿಹಳ್ಳಿ ಗಲಭೆ ನಡೆದಾಗ ಅಂದಿನ ನಮ್ಮ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಪೊಲೀಸ್ ಅವರ ಬೆನ್ನಿಗೆ ಹಿಂದೆ ನಿಂತು ಗಲಭೆಕೋರರ ಮೇಲೆ ದಿಟ್ಟ ಕ್ರಮವನ್ನು ತೆಗೆದು ತೆಗೆದುಕೊಳ್ಳುವಂತೆ ಮಾಡಿ ಗಂಭೀರವಾದಂತಹ ಪರಿಸ್ಥಿತಿಯನ್ನು ಹತೋಟಿಗೆ ತರಲು ಸರ್ವೆ ಮಾಡಿದ ಮುಖಾಂತರ ಇವತ್ತು ಎಲ್ಲ ರೈತರಿಗೆ ಪರಿಹಾರದ ಹಣ ಮುಟ್ತಾ ಇಲ್ಲ. ಕೆಲವೊಂದು ರೈತರಿಗೆ ಬರ್ತಾ ಇದೆ, ಕೆಲವೊಂದು ರೈತರಿಗೆ ಬರ್ತಾ ಇಲ್ಲ. ಅದರಾಗೂ ಕೂಡ ಇವತ್ತು ರೈತರಿಗೆ ಅನ್ಯಾಯವನ್ನ ಮಾಡಿದಂತ ಈ ಸರ್ಕಾರ ಇವತ್ತು ರೈತ ವಿರೋಧಿ ನೀತಿಯನ್ನು ಈ ಸರ್ಕಾರ ಮಾಡ್ತಾ ಇದೆ. ಈ ಸರ್ಕಾರದ ವಿರುದ್ಧ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಒಂದು ಉಗ್ರವಾದ ಪ್ರತಿಭಟನೆಯನ್ನ ಮಾಡಬೇಕಾಗ್ತದೆ. ದಯಮಾಡಿ ಇವತ್ತು ಸರ್ಕಾರ ಏನು ತಾವು ಏನು ಬರ ಪರಿಹಾರದಲ್ಲಿ ಲೋಪ ಮಾಡಿದ್ರೆ ಅದನ್ನ ಸರಿ ಮಾಡ್ಕೋಬೇಕಂತ ಹೇಳಿ ಇವತ್ತು ಮಾಧ್ಯಮದ ಮುಖಾಂತರ ಈ ಸರ್ಕಾರವನ್ನ ಆಗ್ರಹವನ್ನ ಮಾಡುತ್ತೇನೆ. ಎಲ್ಲರಿಗೂ ಧನ್ಯವಾದ.
ಸುದ್ದಿಗೋಷ್ಠಿಯಲ್ಲಿ ಮಲ್ಲಿಕಾರ್ಜುನ ಮಾದಣ್ಣವರ್, ಎಲ್ಎಸ್ ಕೋಲಂಕರ, ಎಫ್ಎಸ್ ಸಿದ್ದನಗೌಡರು, ಸಚಿನ್ ಖಾಡಿ ಸೇರಿ ಮತ್ತಿತರರು ಉಪಸ್ಥಿತರಿದ್ದರು.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.